ಅಂದರೆ ಬಡ್ಡಿಗೆ ಶರತ್ ಅಂತ ನನ್ನ ಹೆಸರು. ಸೊ ಬಡ್ಡಿಗೆ ಸಾಲ ಕೊಡ್ತಾ ಇರ್ತೀನಿ. ಸೊ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಕುಡಿಯೋದು, ಮಜಾ ಮಾಡೋದು, ದುಡ್ಡೆಲ್ಲ ಹಾಳು ಮಾಡ್ತಾ ಇರ್ತೀನಿ. ಸೊ ಕೊನೆಯದಾಗಿ ಮದುವೆ ಯಾರು ಮಾಡಿದರೆ ದಾರಿಗೆ ಬರ್ತಾನೆ, ರೂಟಿಗೆ ಬರ್ತಾನೆ ಅಂತೇಳಿ ಮದುವೆ ಮಾಡ್ತಾರೆ. ಮದುವೆ ಮಾಡಿದ್ರು ಕೂಡ ಫಸ್ಟ್ ನೈಟಲ್ಲಿ ಕೂಡ ಕುಡ್ಕೊ ಬಂದಿರ್ತೀನಿ. ಸೊ ಕೊನೆಯದಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಸರ್, ಈಗ ನಾವು ಒಳ್ಳೆ ರೀತಿಯಿಂದ ಯಾರಿಗೂ ಕುಡಿಬೇಡಿ ಅಂತ ಕೂಡಿಸ್ಕೊಂಡು ಹೇಳಕ್ಕೆ ಹೋದ್ರೆ ಯಾರೂ ನಮ್ಮ ಕತೆಗಳನ್ನ ಕೇಳಲ್ಲ. ಏ ಹೋಗೋರು ನೀನೇ ನನಗೆ ಹೇಳ್ತೀನಿ, ನನ್ನ ದುಡ್ಡು ನಾ ಕುಡಿತೀನಿ ಅಂತಾರೆ. ಅದನ್ನೇ ನಾವು ಈ ಸಿನಿಮಾ ಮುಖಾಂತರ ಒಂದು ಕಾಮಿಡಿ ಟಚ್ ಕೊಟ್ಟು, ಒಂದು ಎಂಟರ್ಟೈನ್ಮೆಂಟ್ ಟಚ್ ಕೊಟ್ಟು ಒಳ್ಳೆ ರೀತಿಯಿಂದ ಸಿನಿಮಾ ಕುಡೀರಿ, ನಾವು ಬೇಡ ಅಂತ ಹೇಳಲ್ಲ. ಅದರಲ್ಲೂ ಒಂದು ಲಿಮಿಟ್ ಅಂತ ಇರುತ್ತೆ. ಸೊ ಲಿಮಿಟ್ ಮೀರ್ ಕುಡಿದ್ರೆ ನಾವು ಯಾರನ್ನ ಜೀವನದಲ್ಲಿ ಕಳ್ಕೊಬೇಕಾಗತ್ತೆ, ಯಾವ ಯಾವ ಸಂಬಂಧಗಳನ್ನ ಹಾಳು ಮಾಡ್ಕೋಬೇಕಾಗತ್ತೆ, ಆ್ಯಂಡ್ ಸೊಸೈಟಿಲಿ ನಮ್ಮ ಹೆಸರು ಎಷ್ಟು ಹಾಳಾಗತ್ತೆ ಅಂತ ಸಿನಿಮಾ ಮುಖಾಂತರ ತೋರಿಸಿದ್ದೀವಿ. ಆ್ಯಂಡ್ ಕೊನೆಯದಾಗಿ ಆ್ಯಂಡ್ ಬಿಫೋರ್ ಕ್ಲೈಮ್ಯಾಕ್ಸು ಕೂಡ ಒಂದು ಹೆಣ್ಣಿನ ಬಗ್ಗೆ ಮಹತ್ವ ಕೂಡ ತೋರಿಸಿದ್ದೀವಿ. ಅದನ್ನು ನಾನು ರಿವೀಲ್ ಮಾಡೋಕ್ಕಿಂತ ನೀವು ಸಿನಿಮಾ ಬಂದು ನೋಡಿದ್ರೆ ಚೆನ್ನಾಗಿರುತ್ತೆ. ಸೊ ಕೊನೆಯದಾಗಿ ನಾನು ಮೀಡಿಯಾ ಸ್ನೇಹಿತರು ಹೇಳ್ಕೊಳೋದೇನೆಂದರೆ, ಎಷ್ಟೇ ದೊಡ್ಡ ಸಿನಿಮಾ ಆಗಲಿ, ಪ್ಯಾನ್ ಇಂಡಿಯಾ ಆಗಲಿ, ಏನೇ ಮಾಡಿದ್ರು ಕೂಡ ಮೀಡಿಯಾ ಇಲ್ಲ ಅಂದರೆ ಸೊ ಯಾರು ಏನೂ ಪ್ರಮೋಷನು ಮಾಡೋಕ್ಕಾಗಲ್ಲ. ಚಿಕ್ಕೋರಾಗಲಿ, ದೊಡ್ಡೋರಾಗಲಿ, ಬೆಳೆದಿರೋರಾಗಲಿ, ವಿತೌಟ್ ಮೀಡಿಯಾ ಯಾರು ಏನೂ ಮಾಡೋಕ್ಕಾಗಲ್ಲ. ಸೊ ಕೊನೆಯದಾಗಿ ನಾನು ಎಲ್ಲರಿಗೂ ಕೇಳ್ಕೊಳೋದಿಷ್ಟೇ, ಏನೋ ಹೊಸ ಕೆಲವಿದ್ರೆ ಏನೋ ಮಾಡಿದ್ದೀವಿ. ಸೊ ಇದು ನಮ್ಮ ಫಸ್ಟ್ ಸ್ಟೆಪ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಿಮ್ಮ ಆಶೀರ್ವಾದದಿಂದ, ಪ್ರೀತಿಯಿಂದ ನಮ್ಮನ್ನ ಆಶೀರ್ವಾದ ಮಾಡಿ ಸಿನಿಮಾನ ಗೆಲ್ಲಿಸ್ಕೊಡಿ. Thank you so much sir.
Thank you sir. ಈ ಮಧ್ಯದಲ್ಲಿ ಏನು ಇಷ್ಟಪಡ್ತೀನಿ ಹೇಳೋದಕ್ಕೆ ಅಂದರೆ, ಅವರು ಅದು ಫಸ್ಟ್ ನೈಟಲ್ಲಿ ಬರ್ತಕ್ಕಂಥ ಪ್ರತಾಪ್ ಇದೆಯಲ್ಲ, ಏನು ಕುಡ್ಕೊಂಡ್ಬರ್ತಾರೆ, ಫಸ್ಟ್ ನೈಟ್ ಆಗೋದಿದೆ. ಅದು ಅಪ್ಪ ಆಗಿ ನಾನು ಒಳ್ಳೆ ಗ್ರಾಚಾರಕ್ಕೆ ಬಂತಲ್ಲ ಫಸ್ಟ್ ನೈಟು, ನನ್ನ ಮಗ ಹೆಂಗೆ ಬರ್ತಾನೋ ಅಂತಕ್ಕಂಥ ಆತಂಕ ಸ್ಥಿತಿ ಚಿತ್ರಗಳು ಕೂಡ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಹೇಳಿ.
ನಿರ್ಮಾಪಕರ ಇದು ಎಲ್ಲಿ ಟೈಟಲ್ ಮಿಸ್ ಮಾಡಿದ್ರು?
ಸರ್, ಸೆಕೆಂಡ್ ಕೃಷ್ಣೇಗೌಡರು ಸರ್.
ಒರಿಜಿನಲ್ ಬರ್ತಾ ಇಲ್ಲ ನೀವು.
ಓಕೆ.
ಆಮೇಲೆ ಇದು ನಿಮ್ಮ ಡೈರೆಕ್ಟ್ರು ಅಸೋಸಿಯೇಷನ್ ಮೆಂಬರ್ ಆಗಿದ್ದಾರೆ?
ಹಾಂ ಸರ್, ಅಧ್ಯಕ್ಷ ಆ ಚೇಂಬರಲ್ಲೇ ಅಧ್ಯಕ್ಷರಾಗಿ ಇದರಲ್ಲಿ ಮೆಂಬರ್ ಆಗಿದ್ದಾರೆ ಸರ್.
ನಿರ್ದೇಶಕರ ಸಂಘದಲ್ಲಿ ಮೆಂಬರ್ ಆಗಿದ್ದಾರಾ ಅಂತ. ಯಾಕೆಂದ್ರೆ ಈ ಸರಿಯಿಂದ ಸಬ್ಸಿಡಿಗೆ ಅವಾರ್ಡ್ಗೆಲ್ಲ ಅದಾಗಿದ್ರೆ ಕೊಡೋದು ಅಲ್ಲ ಗೊತ್ತಿದೆ ಅವತ್ತು ಮೊದಲು ಮಾಡ್ತೀವಿ.
ಹಾಂ ಸರ್. ಓಕೆ ಓಕೆ, ಅದು ಕೇಳ್ತೀನಿ ಸರ್.
Thank you so much. ಹಾಂ, ನಾನು ಹೆಂಡ್ತಿ ಬಂದಿಲ್ಲ, ಬಿಸಿ ಸರ್.
ಎಲ್ರಿಗೂ ನಮಸ್ಕಾರ. ನಾನು ಈ ಮೂವಿನಲ್ಲಿ ಬಂದು ಒಂದು ಆಟೋ ಡ್ರೈವರ್ ಹೆಂಡತಿಯಾಗಿ ಮಾಡಿದ್ದೀನಿ. ಇದರಲ್ಲಿ ಮಾಡ್ತಾ ಇರುವಾಗ ಒಂದು ಮಿಡ್ಲ್ ಕ್ಲಾಸ್ ಲೈಫಿಂದ ಹೈಫೈ ಲೈಫಿಗೆ ಯಾವ ಥರ ಹೋಗಬೇಕು ಅನ್ನೋದೊಂದು ನೋಡ್ತಾ ನೋಡ್ತಾ ಬಂದ್ಬಿಡುತ್ತೆ ಆಸೆ. ಆವಾಗ ಒಂದು ಫಿಲಮಿಗೆ ಸೇರಿಕೊಂಡು ಮತ್ತು ಗಂಡ ಇದ್ದರೆ ಇದಕ್ಕೆಲ್ಲ ಅವಕಾಶ ಇರಲ್ಲ ಅಂದ್ಬಿಟ್ಟು ಬಿಟ್ಬಿಡ್ತೀನಿ. ಬಿಟ್ಟು ನೆಕ್ಸ್ಟು ಫಿಲಮ್ ಲ್ಯಾಂಡಲ್ಲೆಲ್ಲ ಹೋಗಿ ಮತ್ತೆಲ್ಲೆಲ್ಲ ಅಧ್ವಾನ ಮಾಡ್ಕೊಂಡು ಮತ್ತೆ ಗಂಡನ ಹತ್ರನೇ ಕೈಕಾಲು ಇಟ್ಕೊಂಡು ಬರ್ತೀನಿ. ಅಷ್ಟರಲ್ಲಿ ಅವರು ಕೆಲಸ ಕಾರ್ಯ ಎಲ್ಲ ಬಿಟ್ಟು ಕುಡುಕ ಆಗ್ಬಿಟ್ಟಿರ್ತಾರೆ. ನೆಕ್ಸ್ಟ್ ಹಂಗಾಗಿ ಅಲ್ಲಿಂದ ಸ್ಟೋರಿ ಹೋಗುತ್ತೆ, ತುಂಬ ಚೆನ್ನಾಗಿದೆ. ಅಲ್ಲಿಂದ ಏನಾಗುತ್ತೆ ಸ್ಟೋರಿ ಮತ್ತೆ ಯಾವ್ಯಾವ ಥರ ಆಗುತ್ತೆ ಅನ್ನೋದೇ ಒಂದು ಇದರಲ್ಲಿ ಸ್ಟೋರಿ ಇದೆ ಸರ್ ನಂದು.
ಇದಕ್ಕೆ ಮುಂಚೆ ನಾನು ಪ್ರಪ್ರಥಮವಾಗಿ ಒಂದು ಶ್ರೀನಿವಾಸ ಕಲ್ಯಾಣ ಸೀರಿಯಲಿಂದ ನಾನು ಮೂವಿಗೆ ಬಂದಿದ್ದು. ಅದಾದಮೇಲೆ ರಾಧಿಕಾ, ಕನ್ಯಾದಾನ, ಅಣ್ಣ ತಂಗಿ ಸೀರಿಯಲಲ್ಲಿ ಕೂಡ ಸಪೋರ್ಟಿಂಗ್ ಕ್ಯಾರೆಕ್ಟರಾಗಿ ಮಾಡ್ತಾ ಇದ್ದೀನಿ ಇವಾಗ. ಇದಕ್ಕೆ ಮುಂಚೆ ಮೂವಿ ಬಂದು ಕಲಿ ಕುಡುಕರುಕ್ಕಿಂತ ಮುಂಚೆ ಡಿಯರ್ ಮಾಜಿ ಗೆಳತಿ, ಮುಕುಂದ 2 ಮೂವಿ ಮಾಡಿದ್ದೀನಿ. ಇದು ನನ್ನ ಮೂರನೇ movie sir. Thank you so much.
Thank you madam. Next ನಮ್ಮ ಸಿನಿಮಾದಲ್ಲಿ ಒಂದು ವಿಶೇಷ ಪಾತ್ರದಲ್ಲಿ ಕಾಣಿಸ್ಕೊಂಡಿರೋಂಥ ತಿರುಪೇರು ಅಂದರೆ ನಮ್ಮ ಲೋಹಿತ್ ಅವರು, one of the hero, cinema ಬಗ್ಗೆ ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಫಸ್ಟ್ ಫಿಲಮ್ಮು. ಸೊ ಚಾನ್ಸ್ ಕೊಟ್ಟಿದ್ದಕ್ಕೆ ನಮ್ಮ ಡೈರೆಕ್ಟ್ರಿಗೆ ಮತ್ತು ಮಹೇಶ್ ಅಣ್ಣಂಗೆ thanks ಹೇಳಿ, ಡೈರೆಕ್ಟ್ರು ಮತ್ತು ಮಹೇಶ್ ಅಣ್ಣಂಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಮೈಕ್ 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 ಸ್ವಲ್ಪ ಮೇಲೆ.
ಇದು ನಾನು ತಿರ್ಪೆ ಕ್ಯಾರೆಕ್ಟರ್ ಮಾಡಿದ್ದೀನಿ. ಹಿಂದೆ ಇರಲ್ಲ ಮುಂದೆ ಇರಲ್ಲ, ತಿರ್ಪೆ ಅಲ್ಕೊಂಡಿರ್ತೀನಿ. ಸೊ ಫ್ರೆಂಡ್ಸ್ ಸಿಗ್ತಾರೆ, ಫ್ರೆಂಡ್ಸ್ ಗ್ಯಾಂಗ್ ಆಗುತ್ತೆ, ಬಾರ್ಗೆ ಹೋಗ್ತೀವಿ. ನಿಮಗೆ ಗೊತ್ತು, ಬಾರ್ಗೆ ಹೋದ್ಮೇಲೆ ಎಲ್ಲ ಆಗುತ್ತೆ.
ನಮಗೆ ಗೊತ್ತಿಲ್ಲ.
Thank you Lohith ಅವರು.
ಹೌದು ಸರ್, ಫಸ್ಟ್ ಫಿಲಮ್ ಸರ್.
ಮುಂದೆ ನಮ್ಮ ಸಿನಿಮಾಕ್ಕೆ DI ಮಾಡಿರೋಂಥ ದೀಪಕ್ ಸರ್ ಅವರು ಇದ್ದಾರೆ. ಸೊ ದಯವಿಟ್ಟು ನಮ್ಮ ಸಿನಿಮಾ ಬಗ್ಗೆ ಮಾತಾಡಬೇಕು ಸರ್.
ನಮಸ್ಕಾರ, ನನ್ನ ಹೆಸರು ದೀಪಕ್ ಅಂತ. ಈ ಸಿನಿಮಾಗೆ ಕಲರಿಸ್ಟಾಗಿ ಕೆಲಸ ಮಾಡಿದ್ದೀನಿ. ಪ್ರಾಬಬ್ಲಿ ಈ ಸಿನಿಮಾನ ತುಂಬ ಎಂಡ್ ಆಫ್ the ಟೈಮಲ್ಲಿ ನಾನು ಟೆಕ್ನಿಷಿಯನ್ ಆಗಿ ಸೇರಿಕೊಂಡಿದ್ದು. ಆದರೂ ಓವರ್ ಅ ಟೈಮ್ ಒಂದು ವರ್ಷ ಜರ್ನಿ ನಡೀತು. ಆ್ಯಕ್ಚುಲಿ ಸಿನಿಮಾ ಬಂದಾಗ ಕ್ವಾಲಿಟಿ ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ ಒಂದು ಪ್ರೊಡ್ಯೂಸರ್, ಡೈರೆಕ್ಟರ್ ಏನಾದರೂ, ಅವ್ರು ಅದರಲ್ಲಿ ಏನು ಕಾಂಪ್ರಮೈಸ್ ಮಾಡಲ್ಲ ಅಂತ ಓವರ್ ಅ ಟೈಮ್ ನಂಗೆ ಅರ್ಥ ಆಗಿದ್ದು. ಏನಂದರೆ, ಸಿನಿಮಾದು ಎಡಿಟಿಂಗ್ ಮುಗಿದ ಮೇಲೆ ಒಂದಷ್ಟು ಕೆಲಸಗಳೆಲ್ಲ ಕಡಿಮೆ ಆಗಿದೆ, ಆರ್ ಎಲ್ಸ್ ಏನೋ ಒಂದು ಸ್ವಲ್ಪ ಕೊರೆ ಆಗಿದೆ ಅನ್ನೋದನ್ನ ಯಾವತ್ತೂ ಎಲ್ಲೂ ಕಳ್ಕೊಂಡಿರೆ ಒನ್ ಇಯರ್ ಆದ್ರೇನು ನಿಂತು ಮಹೇಶ್ ಆ್ಯಂಡ್ ಅವರು ಡೈರೆಕ್ಟರು ಎಲ್ಲರೂ ನಿಂತು ಪ್ರಾಪರಾಗಿ ಮಾಡಿದ್ರು. ಪ್ರಾಬಬ್ಲಿ ಸಿನಿಮಾ ಒನ್ ಇಯರ್ ಜರ್ನಿಯಲ್ಲಿ ನಂಗೆ ಅರ್ಥ ಆಗಿದೆ ಏನಂದರೆ, ಸಿನಿಮಾ ಏನು ಹೇಳುತ್ತೆ ಅಂದರೆ, ಒಂದು ಕುಡುಕರು ಅನ್ನೋರು ನೆಗ್ಲಿಜೆನ್ಸ್ ಅನ್ನೋದ್ರಿಂದ ಎಷ್ಟು ಕಳ್ಕೋತಾರೆ ಅನ್ನೋದನ್ನ ಪರ್ಟಿಕ್ಯುಲರಾಗಿ ಈ ಸಿನಿಮಾಲಿ ಚೆನ್ನಾಗಿ ಹೇಳಿದ್ದಾರೆ. ಟ್ವಿಸ್ಟ್ ಇಲ್ಲ ಸ್ಟೋರಿ ಇದೆಲ್ಲ ಬಂದ್ಬಿಟ್ಟು ಒಂದು ಆಡಿಯನ್ಸ್ ಇಲ್ಲ ಅಂದರೆ ಎಲ್ಲರ ಪರ್ಸ್ನಲ್ ಪರ್ಸ್ಪೆಕ್ಟಿವ್ ಅಂತಿರುತ್ತೆ. ಅವ್ರಿಗೆ ಇಷ್ಟ ಆಗೋದು ಒಬ್ರಿಗಾಗತ್ತೆ, ಒಬ್ರಿಗಿಲ್ಲ ಅನ್ನೋದಿರುತ್ತೆ. ಬಟ್ ಕ್ವಾಲಿಟಿ ಅನ್ನೋದು ಪರ್ಟಿಕ್ಯುಲರ್ ಆಗಿ ನಾನು ಯಾವಾಗಲೂ ಎಕ್ಸ್ಪೆಕ್ಟ್ ಮಾಡ್ತೀನಿ ಒಂದು ಮೂವಿಯಲ್ಲಿ. ನೋಡೋದಕ್ಕೆ ನಾವು ದುಡ್ಡು ಕೊಟ್ಟಿದ್ದೀರಿ ಅಂತಂದರೆ ಅಲ್ಲೋಗಿ ಕೂತ್ಕೊತೀರಿ ಅಂದರೆ it should be worth it. ಅಲ್ಲಿ ಮಹೇಶ್ ಆರ್ ಕರಣ್ ಇವ್ರು ಯಾರೂ ಕಡಿಮೆ ಆಗದಿರೇ ನೋಡ್ಕೊಂಡಿದ್ದಾರೆ. ಸೊ ಸಿನಿಮಾ ಮುಂದೆ ಹೋಗಿ ಯಶಸ್ಸು ಕಾಣಬೇಕು ಅಂತ ಅಂದ್ಬಿಟ್ಟು ಎಲ್ಲರಿಗೂ ರೀಚ್ ಆಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ಸೊ thank you. And ಇದಕ್ಕೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೂ ಮಹೇಶ್ ಅವ್ರಿಗೆ, ಡೈರೆಕ್ಟರ್ಗೆ ಎಲ್ಲರಿಗೂ thanks ಹೇಳ್ತೀನಿ. ನಮಸ್ಕಾರ.
ಕ್ವಾಲಿಟಿ ಇದೆ ಅಂತ.
ಸರ್, ಪರ್ಸ್ನಲಿ ನನ್ನ ಪ್ರಕಾರ ಆ ಸಿನಿಮಾ ಬಂದಿದ್ದು ನನ್ನ ಕೈಲಿ ಬಂದಾಗ ಒಂದು ಲಿಮಿಟ್ ಅಂತಿರುತ್ತೆ.
ಮಾಡ್ಕೊಂಬಂದಿಲ್ಲ.
ಹಾಂ, ಎಕ್ಸಾಕ್ಟ್ಲಿ. ಸೊ ಅವರು ಅದನ್ನು ಹೇಗೆ ಮಾಡಿದ್ದಾರೆ ಅನ್ನೋದನ್ನ ಎತ್ಕೊಂಬಂದು ಹೇಗೆ ತೋರಿಸ್ಬೋದು. ಪೋಸ್ಟ್ ಪ್ರೊಡಕ್ಷನಲ್ಲಿ ಒಂದು ಇಂಪಾರ್ಟೆನ್ಸ್ ಅಂತಿರುತ್ತೆ. ನಾವು ಅದನ್ನು ಇಲ್ಲಿ ಮುಗೀತಲ್ಲ ಸಾಕು ಅಂತ ಅನ್ಬಾರ್ದು. ಪೋಸ್ಟ್ ಪ್ರೊಡಕ್ಷನು ಒಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್ ಅಂತ ಅವ್ರು ಕನ್ಸಿಡರ್ ಮಾಡಿದ್ರು. ಒಂದಷ್ಟು ಜನ ಕೇಳ್ತಾರೆ, ಒಂದಷ್ಟು ಜನ ಇಲ್ಲ ಅಂತಾರೆ.
ನಾನು ಸ್ಕ್ರೀನ್ ಕ್ವಾಲಿಟಿ
ಬಟ್ ಆ 1 ಇಯರ್ ಅಂತ. ಹಾಂ, ಹ್ಞೂ ಹ್ಞೂ
ತೋರಿಸಿದ್ರಲ್ಲ, ಕ್ವಾಲಿಟಿನೇ ಇಲ್ಲ ಅದು, ಅದಕ್ಕೆ ಕೇಳಿದೆ.
ಇಲ್ಲ ಸರ್, ಅದು ಪರ್ಟಿಕ್ಯುಲರ್ ಆಗಿ ನನ್ನ ಪ್ರಕಾರ ಸಿನಿಮಾಟೋಗ್ರಫಿಗೆ ನಾನು ಇಂಪಾರ್ಟೆನ್ಸ್ ಕೊಟ್ಟಿದ್ದು ನೋಡಿದಾಗ ಚೆನ್ನಾಗಿದೆ ಅನಿಸ್ತಾ ಇದೆ ನನಗೆ. ಸೊ ಪರಿಶ್ರಮ ಅವ್ರು ಪಟ್ಟಿದ್ದು ನಾನು ಆ 1 ಇಯರಲ್ಲಿ ಅದಕ್ಕೆ ಪರ್ಟಿಕ್ಯುಲರಾಗಿ ಹೇಳಿದ್ದು ಹೌದು. ಆ ವೆಯ್ಟ್ ಮಾಡೋದ್ರಲ್ಲಿ ಆರ್ ಇನ್ನೊಂದು ಸೆಕೆಂಡ್ ಒಪಿನಿಯನ್ ತೊಗೊಳೋದ್ರಲ್ಲಿ ಫಸ್ಟ್ ಟೈಮ್ ಏನು ಆಚೆಗೆ ಬಂತೋ ಅದನ್ನು ಅವರಿಲ್ಲ ಇನ್ನೊಂದು ಇಟ್ರೇಷನ್ ಮಾಡೋಣ ಅಂತ ಹೋಗ್ತಾರಲ್ಲ, ಸಮ್ವೇರ್ ಅಲ್ಲಿ ನನಗನ್ಸುತ್ತೆ ಆ ಟೈಮ್ ತೊಗೊಂಡಿದ್ದು ತುಂಬ ಒಳ್ಳೇದು ಅಂತ ಅನ್ನಿಸ್ತು.
ಇನ್ನೊಂದು ಬೇರೆ ಮಾಡ್ತಿದ್ರು.
ಹಾಂ, ನನಗೆ ಫಸ್ಟ್ ಟೈಮ್ ನೋಡಿದ್ಕಿಂತ ಇದು ಕಂಪೇರಿಟಿವ್ಲಿ ಬೆಟರ್ ಅನ್ನಿಸ್ತಾ ಇದೆ. ಸೊ ಇಲ್ಲಿ ಇಂಪಾರ್ಟೆನ್ಸ್ ಕೊಟ್ರಲ್ಲ, ಸೊ ಈ ಪಾರ್ಟಲ್ಲಿ ನನಗೆ ಇವರೆಲ್ಲ ತಿಳ್ಕೊಂಬಂದಿದ್ದು. ಲೈಕ್ ಇದಕ್ಕೆ ಮುಂಚೆ ನಾನು ಯಾರು ಆ್ಯಕ್ಟರ್ಸ್ ಇವ್ರನ್ನೆಲ್ಲ, ಸೊ ನನ್ನ ಪರ್ಸ್ನಲ್ ಒಪಿನಿಯನ್ ಹೇಳ್ತಿರೋದು. Thank you.
Thank you so much sir. ಈಗ ನಮ್ಮ ಸಿನಿಮಾದವರು ಮೇನ್ ಹೀರೋಯಿನ್ನು ಅನು ಅಲಿಯಾಸ್ ರಿತ್ಯ ಅಂತ ಹೆಸರು ಕೂಡ ಚೇಂಜ್ ಮಾಡ್ಕೊಂಡಿದ್ದಾರೆ. ನಮ್ಮ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಿತ್ಯಾ ಅಂತ. ಈ ಒಂದು ಸಿನಿಮಾದಲ್ಲಿ ನಾನು ಒಂದು ಮೇನ್ ಕ್ಯಾರೆಕ್ಟರ್ ಮಾಡ್ತಿದ್ದೀನಿ. ಅದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಮಹೇಶ್ ಸರ್ಗೆ ನಾನು ತುಂಬ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಆ್ಯಂಡ್ then ನನ್ನ ಕ್ಯಾರೆಕ್ಟ್ರು ಹೇಳಬೇಕಂದ್ರೆ ಒಂದು ಅನಾಥ ಹುಡುಗನ ಮದುವೆ ಆಗ್ತೀನಿ. ಅದರಲ್ಲಿ ಏನು ಹೋಗುತ್ತೆ, ಅದು ಸ್ಟೋರಿ ಹೋಗುತ್ತೆ ಈ ಒಂದು ಸಿನಿಮಾದಲ್ಲಿ. ಒಂದು ಒಳ್ಳೆ ಬಿಗ್ ಶಾಟ್ ಮಗಳಾಗಿರ್ತೀನಿ. ಬೇರೆ ಏನಾದರೂ? Thank you. ಎಲ್ಲ ಟೀಮ್ಗೆ ನಿಜವಾಗ್ಲೂ ನಂಗೆ ಸಪೋರ್ಟಿವ್ ಆಗಿದ್ರು, ಅವ್ರಿಗೆಲ್ಲರಿಗೂ thank you so much.
Thank you so much. Thank you so much madam. So ಈಗ ನಮ್ಮ ಸಿನಿಮಾದ one of the hero Ravish ಅವರು ಸಿನಿಮಾ ಬಗ್ಗೆ ಮಾತಾಡಬೇಕು ಅವರು.
ನಮಸ್ಕಾರ ಸರ್ ಎಲ್ಲರಿಗೂ. ನನ್ನ ಹೆಸರು ರವೀಶ್ ಆತ್ಮಾರಾಮ್ ಅಂತ. ಸೊ kali kudukaru ಟೈಟಲ್ನ ರಿಪ್ರೆಸೆಂಟ್ ಮಾಡೋದು 5 ಜನ ಹುಡುಗರು, ಅಂದರೆ ಫೈವ್ ಮೆಂಬರ್ ಫ್ರೆಂಡ್ಸು. ಆ ಫ್ರೆಂಡ್ಸಲ್ಲಿ one of the hero character ನನ್ಗೆ ಬರುತ್ತೆ. ಅಲ್ಲಿ ಮಂಜುಳಾ ಮೇಡಮ್ ಬಡ್ಡಿ ಬಿಟ್ಟಿರೋ ದುಡ್ಡನ್ನ ಕುಡ್ಕೊಂಬರ್ತಾನೆ ಅಂತ ಹೇಳಿದ್ರಲ್ಲ, ಆ ಕ್ಯಾರೆಕ್ಟರ್ ಆ್ಯಕ್ಚುಲಿ ನಂದೇನೆ. ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಮ ಅಮ್ಮನಿಗೆ ಗೊತ್ತಿಲ್ಲ ನಾನು kali kudukaru, ನನ್ನ ಸ್ವಂತ ಅಮ್ಮನಿಗೆ ಗೊತ್ತಿಲ್ಲ kali kudukaru ಮೂವಿ ಮಾಡಿದ್ದೀನಿ ಅಂತ. Because title ಹೇಳಿದ ತಕ್ಷಣ ಏನೋ ಮಾರ್ರೆ ನೀವು ಕುಡಿಲಿಕ್ಕೆ ಕುಡ್ಕೊಂಡು ಪಿಕ್ಚರ್ ಮಾಡ್ಲಿಕ್ಕೆ ಈ ಥರ ಹೋಗಿರೋದು ಅಂತ ಕೇಳ್ತಾರೆ. ಸೊ ಅದಕ್ಕೆ ಇನ್ನೂ ತನಕ ನಮ್ಮ ಮನೆಗೂ ಗೊತ್ತಿಲ್ಲ ನಾನು ಈ ಪಿಕ್ಚರ್ ಮಾಡಿರೋದು. ಫೈನಲಿ ಅವ್ರು ಥಿಯೇಟ್ರಿಗೆ ಬಂದು ನೋಡಲಿ, ಅವಾಗ ಅದು ಈ ಥರ ಪಿಕ್ಚರ್ ಅಲ್ಲ, ಸೊ ಇದು ಬೇರೆ ಏನೋ ಇದೆ ಅಂತ ಅವ್ರಿಗೆ ಮನವರಿಕೆ ಆಗಿ ಅವ್ರು ಬೈಯಕ್ಕೆ ಹೋಗಲ್ಲ. That's all. ಅದಕ್ಕೆ ಏನು ಮನೆಗೆ ಹೇಳಕ್ಕೆ ಹೋಗಲಿಲ್ಲ. ಓವರಾಲ್ ಆಗಿ ನಾನು ಮಹೇಶ್ ಅಣ್ಣನ್ಗೆ ಮತ್ತೆ ಇನ್ನೊಬ್ರು ಇದು ಪಾರ್ಟ್ ಆಫ್ the movie ಇದ್ದಾರೆ ಅಶೋಕ್ ಅಂತ. ಆ್ಯಕ್ಚುಲಿ ಅವರೇ ನನ್ನನ್ನು ಆ್ಯಕ್ಚುಲಿ ಇನ್ವೈಟ್ ಮಾಡಿದ್ದು ಈ ಮೂವಿಗೆ. ಸೊ ನಾನು ಎಡಿಟಿಂಗ್ ಅಂತ ಬಂದಿದ್ದೆ ಈ ಮೂವಿಗೆ. ಅದಾದಮೇಲೆ ಮಹೇಶ್ ಅಣ್ಣ ಬಂದ್ಬಿಟ್ಟು ಈ ಒಂದು ಕ್ಯಾರೆಕ್ಟರ್ ಇದೆ, ಸೊ ನೀನೇ ಮಾಡು, ಚೆನ್ನಾಗಿರುತ್ತೆ, ಸೂಟ್ ಆಗುತ್ತೆ ಅಂತ ಹೇಳಿ ಒಂದು ಅವಕಾಶ ಮಾಡಿಕೊಟ್ರು. ಸೊ ಈ ಮೂವಿಗೆ ಅವಕಾಶ ಮಾಡಿಕೊಟ್ಟಂತಹ ಮಹೇಶ್ ಅಣ್ಣನ್ಗೆ ನಾನು ಧನ್ಯವಾದ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗೆ ಡೈರೆಕ್ಟರ್ ಕರಣ್ ಸರ್ಗೂ thank you ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಸರ್.
ಏನ್ ನೋಡುತ್ತೆ ನಿಮ್ಮಮ್ಮ ದುಡ್ಡು ಕೊಡಕ್ಕೆ ನನಗೆ.
ಎರಡು ಕ್ಯಾರೆಕ್ಟರ್ ಮಾಡೋರು.
ನಿಮ್ಮ ತಾಯಿ ದುಡ್ಡು ಕೊಟ್ಟು ಎತ್ತಿ ಬಿಟ್ಟಿರ್ತಾರಲ್ಲ.
Thank you sir.
ಎರಡು ಕ್ಯಾರೆಕ್ಟರ್ ಮಾಡಿದ್ದಾರೆ, ಒಂದು ಕ್ಯಾರೆಕ್ಟರ್, ಒಂದು ಎಡಿಟರ್.
ಎಡಿಟ್ರು ನೀವೇನಾ?
ಹಾಂ ಸರ್, ಫಸ್ಟ್ ಹಾಫ್ ಎಡಿಟರ್ ನಾನೇ, ಅದ್ರ ನಂತರ ದೀಪಕ್ ಸರ್ ಕೆರೆ ಅವ್ರು ಮಾಡಿದ್ದಾರೆ.
ಹೇಗೆ ಫಸ್ಟ್ ಹಾಫ್ ಸೆಕೆಂಡ್ ಹಾಫ್?
ಅಲ್ಲ ಅಲ್ಲ ಅಲ್ಲ, ರಫ್ ಎಡಿಟಿಂಗ್ ಅನ್ನೋದನ್ನ ನಾವು ಮಾಡಿದ್ವಿ ಸ್ಟಾರ್ಟಿಂಗ್. ನಾವು ಫ್ರೆಂಡ್ಸ್ ಫ್ರೆಂಡ್ಸೇ ಸೇರ್ಕೊಂಡು ಮಾಡಿದ್ವಿ. ಅದಾದ ನಂತರ ಅದಕ್ಕೊಂದು ಒಳ್ಳೆ ಟಚ್ ಕೊಟ್ಟಿದ್ದು ದೀಪಕ್ ಸರ್ ಅವರು.
ನೀವೆಲ್ಲ ಹಣ ಕಟ್ಟಿ ಅದಕ್ಕೆ ಒಂದೇ.
ಒಟ್ಟು ಚೆನ್ನಾಗಿ ರಿಪೇರಿ ಮಾಡಿಕೊಟ್ಟಿದ್ದಾರೆ sir.
Thank you so much Ravish ಅವರೇ. ಸೊ ಕೊನೆಯದಾಗಿ ಅಂದರೆ ನಮ್ಮ ಮುರಳಿ ಸರ್ ಅವರು ಇದ್ದಾರೆ. ಈ ಸಿನಿಮಾದಲ್ಲಿ ನನ್ನ ತಂದೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಸರ್, ಸಿನಿಮಾ ಬಗ್ಗೆ ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಸರ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮುರಳೀಕೃಷ್ಣ ಅಂತೇಳಿ ಆರ್ಟಿಸ್ಟು. ಇದರಲ್ಲಿ ಅವರೇ ಹೇಳ್ದಂಗೆ ಅವ್ರ ತಂದೆ ಪಾತ್ರ ಅಂದರೆ ಈ ಚಿತ್ರದಲ್ಲಿ ಮೂಲ ಈ kali kudukaru ಅಂದರೆ ಯಾವುದೇ ಒಂದು ದುಶ್ಚಟ ಇರಲಿ, ಮೊದಲು ಪ್ರಾರಂಭ ಆಗೋದು ಕದ್ದು ಮುಚ್ಚಿ ಆಗುತ್ತೆ. ಆಮೇಲೆ ಬಂಧು ಮಿತ್ರರು ಪ್ರತಿಯೊಬ್ಬರು ಒಬ್ಬೊಬ್ಬರು ಒಬ್ಬರು ನೋಡೋಕೆ ಶುರು ಮಾಡಿದಾಗ ಧೈರ್ಯ ಶುರು ಆಗುತ್ತೆ. ಹಾಗೆ ನಾನು ಅಪ್ಪ, ಈ ಅಪ್ಪನ ಮುಂದೆನೇ ಈ ಕುಡ್ಕೊಂಬರೋದು, ಬಿಡಿ ಸಿಗರೇಟ್ ಸೇದೋದು, ಈ ನೋಡೋಂಥ ದೃಶ್ಯ ನಂದಾಗಿರುತ್ತೆ ಈ ಚಿತ್ರದಲ್ಲಿ. ಸೊ ಇದು ಪೋಷಕ ಪಾತ್ರ. ಸೊ ಹಿಂದೆ ಹಲವಾರು ಚಿತ್ರಗಳನ್ನು ನಾನು ಪೋಷಕ ಪಾತ್ರದಲ್ಲಿ ಮಾಡ್ತಾಯಿದ್ದೆ. ಸೊ ಸಲಗದಿಂದ ಪ್ರಾರಂಭ ಮಾಡಿದೆ, ಧನಂಜಯ ಸಾರ ಜೊತೆಗೆ MLA ಕ್ಯಾರೆಕ್ಟ್ರಿಂದ. ಸೊ ತದನಂತರ ಒಂದು 25-30 ಚಿತ್ರಗಳಾಯಿತು. ಈ ಚಿತ್ರದಲ್ಲಿ ನನಗೆ ಒಂದು ಅವಕಾಶ ಕೊಟ್ಟಂಥ ಮಹೇಶ್ ಸರ್ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಮಸ್ಕಾರ.
Thank you so much sir. So ಎಲ್ಲರೂ.